AI video ಬಳಸಿ ಪ್ರಚೋದನೆ ನೀಡಿದ ಆರೋಪ. ಇವತ್ತು ವಿಚಾರಣೆಗೆ ಮತ್ತೆ ಯೂಟ್ಯೂಬರ್ ಸಮೀರ್ನನ್ನ ಕರೆತರಲಾಗತ್ತೆ. ಸಮೀರ್ ಹಾಜರಾಗ್ತಾರೆ. Belthangady ಠಾಣೆಯಲ್ಲಿ ಸಮೀರ್ಗೆ ವಿಚಾರಣೆಯ ಬಿಸಿ ತಟ್ಟಲಿದೆ. ಧ್ವನಿ ಪರೀಕ್ಷೆಗೆ ಅಧಿಕೃತವಾಗಿ ವಾಯ್ಸ್ ಸ್ಯಾಂಪಲ್ ಸಂಗ್ರಹ ಸಾಧ್ಯತೆ. ಭಾರತೀಯ ಸಾಕ್ಷ್ಯ ಕಾನೂನಿನ ಸೆಕ್ಷನ್ 311A ಇದರ ಅಡಿಯಲ್ಲಿ ಧ್ವನಿ ಮಾದರಿಯನ್ನ ಸಂಗ್ರಹ ಮಾಡಲಾಗತ್ತೆ. ಮ್ಯಾಜಿಸ್ಟ್ರೇಟ್ ಆದೇಶದ ಮುಖಾಂತರ ಧ್ವನಿ ಮಾದರಿ ಸಂಗ್ರಹಿಸುವುದಕ್ಕೆ ಸಿದ್ಧತೆಯನ್ನ ಮಾಡಲಾಗಿದೆ. ಆರೋಪಿಯ ಒಪ್ಪಿಗೆ ಅವಶ್ಯಕವೇ ಇಲ್ಲದೆ ಧ್ವನಿ ಸಂಗ್ರಹಿಸೋಕೆ ಸಿದ್ಧತೆಯನ್ನ ಮಾಡಲಾಗಿದೆ. ವೈರಲ್ ವಿಡಿಯೋದಲ್ಲಿರುವ ಧ್ವನಿ ಸಮೀರ್ ಅವರದ್ದ ಅಂತ ಪರೀಕ್ಷೆ ಮಾಡಲಾಗುತ್ತೆ. ಅದಕ್ಕಾಗಿ ಧ್ವನಿ ಸ್ಯಾಂಪಲ್ ಪಡೆಯಲಿರುವಂತ Belthangady ಪೊಲೀಸರು. ನೋಡಿ, ಒಂದು ವಿಡಿಯೋ AI ಅನ್ನ ಬಳಕೆ ಮಾಡಿಕೊಂಡು ಮಾಡಿದಂತ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಈ ವಿಡಿಯೋ ವೈರಲ್ ಆದ ಬಳಿಕವೇ ನಾನಾ ರೀತಿಯಾದಂತ ಬೆಳವಣಿಗೆಗಳಾಗತ್ತೆ. ಪರ ವಿರೋಧ ಚರ್ಚೆ ಆಗತ್ತೆ, ಆರೋಪ ಪ್ರತ್ಯಾರೋಪಗಳಾಗತ್ತೆ, ಅದರ ಜೊತೆಗೆ ಲಾಠಿ ಚಾರ್ಜು ಆಗತ್ತೆ, ಗಲಭೆಯೂ ಆಗತ್ತೆ. ಒಂದಷ್ಟು ಮಂದಿ ನಾವು ಅದನ್ನ ನೋಡಿದೀವಿ, ಇದನ್ನ ನೋಡಿದೀವಿ, ನಾವೇ ಮಾಡಿದೀವಿ ಅಂತ ಕೆಲವರು ಮುನ್ನೆಲೆಗೆ ಬರ್ತಾರೆ. ತನಿಖೆ ಆಗತ್ತೆ, SIT ರಚನೆ ಆಗತ್ತೆ. ಸೊ ಇದೆಲ್ಲವನ್ನ ನೋಡಿದಾಗ ಈ ವಿಡಿಯೋ ಇತ್ತಲ್ಲ, ಈ ವಿಡಿಯೋದಿಂದಲೇ ಇಷ್ಟೆಲ್ಲ ಆಗಿದೆ ಅನ್ನುವಂಥ ಆರೋಪಗಳಿಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಹಲವು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿತ್ತು, FIR ಕೂಡ ಆಗಿತ್ತು. ಹೆಚ್ಚು ಕಮ್ಮಿ ಆಗಿತ್ತು ಅಂತಂದ್ರೆ ಸಮೀರ್ನನ್ನ ಬಂಧನ ಮಾಡಲಾಗತ್ತಿ ಅಂತ ಹೇಳಲಾಗ್ತಾ ಇತ್ತು. ಬಟ್ ನಿರೀಕ್ಷಣಾ ಜಾಮೀನನ್ನ ತೆಗೆದುಕೊಂಡಿರುವಂತ ಹಿನ್ನೆಲೆಯಲ್ಲಿ ಈ ಕರ್ದಾಕ್ ವಿಚಾರಣೆಗೆ ಬರಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಸೊ ವಿತ್ ಡಾಕ್ಯುಮೆಂಟ್ ವಿಚಾರಣೆಗೆ ನಿನ್ನೆ ಹಾಜರಾಗಿದ್ದನ್ನ ನೀವು ನೋಡಿರ್ಬೋದು. ಬಹಳ ಹೊತ್ತುಗಳ ಕಾಲ ವಿಚಾರಣೆಯನ್ನ ಮಾಡಲಾಗಿದೆ, ಹಲವು ಪ್ರಶ್ನೆಗಳನ್ನ ಮಾಡಲಾಗಿದೆ. ಇವತ್ತು ಪ್ರಮುಖವಾಗಿ ವಾಯ್ಸ್ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳಲಾಗತ್ತೆ. ಇವತ್ತು ವಿಚಾರಣೆ ವೇಳೆ ತಾಂತ್ರಿಕ ಸಾಕ್ಷ್ಯವನ್ನ ನೀಡಲಿದ್ದಾನೆ ಸಮೀರ್. ವಿಡಿಯೋ ರೆಕಾರ್ಡ್ ಮಾಡಿರುವಂತ ಕ್ಯಾಮೆರಾ ತರೋದಕ್ಕೆ ಖಾಕಿ ಸೂಚನೆ ಕೊಟ್ಟಿದೆ. ಹಾಗೆಯೇ ಈ ಎಡಿಟ್ ಮಾಡಿದ ಕಂಪ್ಯೂಟರ್ ಬಗ್ಗೆ ಕೂಡ ಮಾಹಿತಿ ನೀಡೋದಕ್ಕೆ ಸೂಚಿಸಿದೆ ಖಾಕಿ. ಎಡಿಟ್ಗೆ ಬಳಸಿದ ಸಾಫ್ಟ್ವೇರ್ಗಳ ಬಗ್ಗೆಯೂ ಕೂಡ ಮಾಹಿತಿ ನೀಡೋಕೆ ಸೂಚನೆ ನೀಡಲಾಗಿದೆ. ಅದರಂತೆ ವಿಡಿಯೋ ಸಂಬಂಧಿಸಿ ತಾಂತ್ರಿಕ ಸಾಕ್ಷ್ಯವನ್ನ ಸಲ್ಲಿಸಲಿರುವಂತಹ ಸಮೀರ್ ಇವತ್ತು ಕೂಡ ಮತ್ತಷ್ಟು ಪ್ರಶ್ನೆಗಳ ಜೊತೆಗೆ ಸಮೀರ್ ಹೆಚ್ಚಿನ ವಿಚಾರಣೆಗೆ ಒಳಪಡಬೇಕಾಗತ್ತೆ. ತನಿಖಾಧಿಕಾರಿ ನಾಗೇಶ್ ಕದ್ರಿ ನೇತೃತ್ವದಲ್ಲಿ ಹೆಚ್ಚಿನ ವಿಚಾರಣೆಯನ್ನು ನಡೆಯುತ್ತೆ. ಸೊ ಈ ವಿಡಿಯೋ ಎಡಿಟ್ ಮಾಡಿದ್ ಹೇಗೆ, ಮಾಡಿದ್ ಯಾರು, ಎಲ್ ಮಾಡಿದ್ದು, ಬಳಸಿದ್ ಯಾವ ಮೊಬೈಲು ಅಥವಾ ಲ್ಯಾಪ್ಟಾಪು, ಯಾವ ಸಾಫ್ಟ್ವೇರ್ ಅನ್ನ ಬಳಸಿದ್ರಿ, ಎಷ್ಟು ಜನ ಸೇರ್ಕೊಂಡು ಎಡಿಟ್ ಮಾಡಿದ್ರಿ, ಯಾರು ಎಡಿಟ್ ಮಾಡಿದ್ದು, ಪ್ರತಿ ಒಂದನ್ನು ಕೂಡ ಇವತ್ತು ಡಾಕ್ಯುಮೆಂಟ್ ಸಮೇತವಾಗಿ ನೀಡಬೇಕಾಗತ್ತೆ. ಯಾಕಂದ್ರೆ ಕೆಲವು ಪ್ರಕರಣಗಳಲ್ಲಿ ಒಂದು ಗುಂಪಿಗೆ ಗುಂಪೆ ಕೆಲಸ ಮಾಡ್ತಾ ಇರತ್ತೆ. ಯಾವುದೋ ಒಂದು ಕಚೇರಿಯಲ್ಲೋ ಅಥವಾ ಯಾವುದೋ ಒಂದು ಕಚೇರಿಯ ಸಿಸ್ಟಮ್ ಅಲ್ಲೋ ಎಡಿಟ್ ಮಾಡಿದ್ರೆ ಅದರ ಉದ್ದೇಶವೂ ಕೂಡ ಗೊತ್ತಾಗುತ್ತೆ. ಆ ಕಾರಣಕ್ಕಾಗಿ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇವತ್ತು ಕೂಡ ಸಮೀರ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಸೊ ಇವತ್ತಿನ ಡೆವಲಪ್ಮೆಂಟ್ ನೋಡಿದ್ರೆ ಮತ್ತೆ ನಿನ್ನೆ ಎಲ್ಲ ವಿಚಾರಣೆ ಬಹುತಾಸುಗಳ ವಿಚಾರಣೆ ಆಗಿರೋದ್ರಿಂದ ಏನಾದ್ರೂ ಮಾಹಿತಿ ಅನ್ನೋದು ಸಿಕ್ಕಿದೆಯಾ? ಸ್ಫೋಟಕವಾದಂತ ಹೇಳಿಕೆಗಳಾಗಿರ್ಬೋದು, ಸ್ಟೇಟ್ಮೆಂಟ್ ಆಗಿರ್ಬೋದು, ಇದೆಲ್ಲ?
ನೀತಿ, ನಿಜವಾಗ್ಲು ಸಮೀರ್ ಕೂಡ ಇದರ ಬಗ್ಗೆ ಊಹೆ ಮಾಡ್ಲಿಕ್ಕಿಲ್ಲ. ಯಾಕಂದ್ರೆ ಈ ಪರಿಯಲ್ಲಿ ಒಂದು ವಿಡಿಯೋ ಮಾಡಿರುವಂತಹ ವಿಡಿಯೋ ಏನಿದೆ ಇಂಥ ದೊಡ್ಡ ಮಟ್ಟಿನ ಸಂಕಷ್ಟವನ್ನ ನಿರ್ಮಾಣ ಮಾಡುತ್ತೆ ಅನ್ನುವಂಥ ರೀತಿಯಲ್ಲಿ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಎಡವಟ್ಟುಗಳಾದ್ರೆ ಆತನಿಗೆ ಬಂಧನ ಭೀತಿ ಕೂಡ ಇದೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತ ಒಂದು ಸ್ಯಾಂಪಲ್ ಅನ್ನ ಪೊಲೀಸರು ತೋರಿಸಿದ್ದಾರೆ. ನ್ಯಾಯಾಲಯದಿಂದ ನಿರೀಕ್ಷಣಾ ಜಾಮೀನನ್ನ ಪಡೆದ ಕಾರಣದಿಂದಾಗಿ ಆತ ನಿನ್ನೆ ವಿಚಾರಣೆಗೂ ಕೂಡ ಹಾಜರಾಗಿದ್ದಾನೆ. ನಿನ್ನೆ ಸರಿಸುಮಾರು 1 ಗಂಟೆಗೆ ಬಂದಂತ ಸಮೀರ್ ಸಂಜೆ 5ರವರೆಗೂ ಕೂಡ ವಿಚಾರಣೆಗೆ ಹಾಜರಾಗಿದ್ದ. ನಾನಾ ಪ್ರಶ್ನೆಗಳ ಸುರಿಮಳೆಗಳನ್ನೇ ತನಿಖಾಧಿಕಾರಿ ಕೇಳಿದ್ರು. ತನಿಖಾಧಿಕಾರಿಗಳಿಗೆ ಅಥವಾ ಪೊಲೀಸರಿಗೆ ಬಲ ಬಂದಿರೋದು ಹೇಗೆ ಅಂದ್ರೆ, ಒಂದು ಕಡೆಯಿಂದ ಆರೋಪಿ ಚಿನ್ನಯ್ಯ ತಾನು ಮಾಡಿರುವಂತಹ ಆರೋಪಗಳು ಸುಳ್ಳು, ಇದೆಲ್ಲವೂ ಕೂಡ ಕಟ್ಟುಕತೆ ಅನ್ನೋದನ್ನ ಹೇಳಿರೋದು. ಹಾಗಾಗಿ ಈ ಮಾದರಿಯಲ್ಲಿ ಈ ಆಯಾಮದಲ್ಲಿ ಸಮೀರ್ನನ್ನ ತೀರಾ ವಿಚಾರಣೆಗೆ ಒಳಪಡಿಸಲಾಗಿತ್ತು. ನಿನ್ನೆ ಇಡೀ ದಿನ ಬಹುಪಾಲು ಆತನ ಯೂಟ್ಯೂಬ್ ಚಾನೆಲ್ ಏನಿದೆಯೋ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ಪೊಲೀಸರು ಪಡೆದಿದ್ರು. ಮತ್ತು ಆತನ ಲಾಗಿನ್ ವಿವರಗಳಾಗಿರ್ಬಹುದು, ಅದರಲ್ಲಿ ಯಾರದೆಲ್ಲ ಪಾಲುದಾರಿಕೆ ಇದೆ ಮತ್ತು ಎಡಿಟ್ ಮಾಡಿದಂತವರು ಯಾರು, ಎಲ್ಲಿ ಅದನ್ನ ಎಡಿಟ್ ಮಾಡಿದ್ರು ಮತ್ತು ಆ ಪರಿಯಾಗಿ ಅದು ಜನರನ್ನ ರೀಚ್ ಆಗೋದಕ್ಕೆ ಯೂಸ್ ಮಾಡಿದಂತಹ ಮಾಧ್ಯಮಗಳು ಯಾವುದು, ಯಾವೆಲ್ಲ ಸೋಷಿಯಲ್ ಪ್ಲಾಟ್ಫಾರ್ಮ್ ಗಳನ್ನ ಯೂಸ್ ಮಾಡಿದ್ರೆ, ಇದೇನಾದ್ರೂ ಪೇಯ್ಡ್ ಪ್ರಮೋಷನ್ ಆಗಿತ್ತಾ ಅಥವಾ ಇದಕ್ಕೆ ಯಾರ್ದಾದ್ರೂ ಫಂಡ್ ಬರುತ್ತಾ ಅನ್ನುವಂತಹ ಆಯಾಮದಲ್ಲಿ ವಿವಿಧ ಪ್ರಶ್ನೆಗಳ ಕೇಳಿದ ಬಳಿಕವೂ ಕೂಡ ಇನ್ನೂ ವಿಚಾರಣೆ ಮುಗ್ದಿಲ್ಲ. ಸೊ ಇವತ್ತು ಮಹತ್ವವಾಗಿರುವಂತಹ ವಿಚಾರಣೆಯನ್ನ Belthangady ಪೊಲೀಸರು ಮಾಡ್ಲಿಕ್ಕಿದ್ದಾರೆ. ಭಾರತೀಯ ಸಾಕ್ಷ್ಯ ಕಾನೂನಿನ ಸೆಕ್ಷನ್ 311A ಅಡಿ ಆತನ ಧ್ವನಿ ಮಾದರಿಯನ್ನ ಸಂಗ್ರಹ ಮಾಡ್ತಾರೆ. ಇದು ಪ್ರಮುಖವಾಗಿ ಪೊಲೀಸರಿಗೆ ಬೇಕಾಗುವಂತಹ ದಾಖಲೆ. ಹಾಗಾಗಿ ಆರೋಪಿಯ ಒಂದು ಏನು ಒಪ್ಪಿಗೆ ಅವಶ್ಯಕತೆ ಇಲ್ಲದೆ ಅವರು ಮ್ಯಾಜಿಸ್ಟ್ರೇಟ್ ಆದೇಶದ ಮೂಲಕ ಈ ಧ್ವನಿ ಮಾದರಿಯನ್ನ ಸಂಗ್ರಹಿಸುವಂತ ಬೇಕಾದಂತ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ವೈರಲ್ ವಿಡಿಯೋದಲ್ಲಿ ಇರುವಂತದ್ದು ಸಮೀರ್ನ ಧ್ವನಿ ಅಲ್ಲ ಅನ್ನುವಂತ ರೀತಿಯಲ್ಲೂ ಕೂಡ ಡಿಫೆಂಡ್ ಮಾಡುವಂತ ಚಾನ್ಸಸ್ ಇರುತ್ತೆ ಕೋರ್ಟ್ ನಲ್ಲಿ. ಹಾಗಾಗಿ ಒಂದು ದಾಖಲೆ ರೀತಿಯಲ್ಲಿ ಇದು ಬೇಕಾಗುತ್ತೆ. ಇದನ್ನ ಸಾಬೀತು ಮಾಡೋದಕ್ಕೆ ಆತನ ವಾಯ್ಸ್ ಸ್ಯಾಂಪಲ್ ಅನ್ನ ಇವತ್ತು ಪಡಿತಾ ಇದ್ದಾರೆ. ಮತ್ತು ಆತ ಯಾವ ವಿಡಿಯೋದ ಮೂಲಕ, ಅಂದ್ರೆ ಯಾವ ಕ್ಯಾಮೆರಾದ ಮೂಲಕ ಆ ವಿಡಿಯೋವನ್ನ ರೆಕಾರ್ಡ್ ಮಾಡಿದ್ನೋ ಅದನ್ನು ಕೂಡ ಇವತ್ತು ಹಾಜರುಪಡಿಸೋದಕ್ಕೆ ಪೊಲೀಸರು ಹೇಳಿದ್ದಾರೆ. ಕೇವಲ ಅಷ್ಟು ಮಾತ್ರ ಅಲ್ಲ, ಆ ಒಂದು ವಿಡಿಯೋ ಸೃಷ್ಟಿಯಾಗಿ ಸ್ಕ್ರಿಪ್ಟ್ ಇಂದ ಹಿಡಿದು ಎಕ್ಸಿಕ್ಯೂಟ್ ಆಗಿ ಅಪ್ಲೋಡ್ ಆಗುವವರೆಗೂ ಕೂಡ ಯಾವೆಲ್ಲ ಉಪಕರಣಗಳು, ಪ್ರಮುಖವಾಗಿ ಕಂಪ್ಯೂಟರ್ ಆಗಿರ್ಬೋದು, ಎಡಿಟ್ ಮಾಡಿದಂತ ಸಾಫ್ಟ್ವೇರ್ ಗಳಾಗಿರ್ಬೋದು, ಆ ಎಲ್ಲದರ ಮಾಹಿತಿಯನ್ನ ಕೂಡ ಇವತ್ತು ಪೊಲೀಸರು ಕೇಳಿರೋದು. ಹಾಗಾಗಿ ಇವತ್ತು ವಿಡಿಯೋ ಸಂಬಂಧಿಸಿ ಏನೆಲ್ಲ ತಾಂತ್ರಿಕ ಸಾಕ್ಷ್ಯಗಳು ಬೇಕೋ ಅದೆಲ್ಲವನ್ನ ಕೂಡ ಸಮೀರ್ ತಂದು ಪೊಲೀಸರ ಮುಂದೆ ಇಡ್ಲಿಕ್ಕಿದ್ದಾನೆ. ಇವತ್ತು ಕೂಡ ಮತ್ತಷ್ಟು ಪ್ರಶ್ನೆಗಳನ್ನ ಪೊಲೀಸರು ಕೇಳಲಿಕ್ಕಿದ್ದಾರೆ. ತನಿಖಾಧಿಕಾರಿ ನಾಗೇಶ್ ಕದ್ರಿ ನೇತೃತ್ವದಲ್ಲಿ ಇವತ್ತು ಹೆಚ್ಚಿನ ವಿಚಾರಣೆ ನಡೆಯುತ್ತೆ. ಎಲ್ಲ ದಾಖಲೆಗಳನ್ನ ಸಂಗ್ರಹ ಮಾಡಿದ ಬಳಿಕ ಸಮೀರ್ನ ನಿರೀಕ್ಷಣಾ ಜಾಮೀನು ಏನು ಜಾಮೀನನ್ನ ಆತ ಪಡೆದಿದ್ದಾನೋ ಅದನ್ನ ರದ್ದು ಕೋರಿ ಪೊಲೀಸರು ಕೋರ್ಟ್ಗೆ ದಾಖಲೆಗಳನ್ನ ಸಲ್ಲಿಸ್ತಾರೆ ಅನ್ನುವಂತ ಮಾಹಿತಿ ಇದೆ. ನೀತಿ.